ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning. Welcome back to my channel Venkatalakshmi vlog. ನೋಡಿ ಫ್ರೆಂಡ್ಸ್, ಇವತ್ತು ಷಷ್ಠಿ ಇದೆ, ಷಷ್ಠಿ ಪೂಜೆ. ನಮ್ಮ ಕಡೆ ಷಷ್ಠಿ ಮಾಡ್ತೀವಿ ನಾವು. ನೋಡಿ, ಮನೆಯಲ್ಲಿ ದೀಪಾರಾಧನೆ ಎಲ್ಲ ಮಾಡಿಕೊಂಡೆ, ಮನೇಲಿ ದೀಪಾರಾಧನೆ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸರಿ ಫ್ರೆಂಡ್ಸ್, ಮತ್ತೆ ದೇವಸ್ಥಾನ ಹತ್ರ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಹಾಕ್ಬಿಡೋಗೋದು.
ಏ ಬಿಡು, ನಾನು ಹಾಕ್ತೀನಿ.
ಹಾಂ, ಇಬ್ಬರು ಸೇರಿ ಹಾಕ್ರಿ, ಇಬ್ಬರು ಸೇರಿ ಹಾಕ್ರಿ, ಇಬ್ಬರು ಸೇರಿ ಹಾಕ್ರಿ ಶಮೆ.
ಆ ನಾನು ಇಬ್ರು ಸರಿ ಹಾಕಲ್ಲ ಇಲ್ಲಿ.
ಫುಲ್ ಮೇಲಿಂದ ಹಾಕಮ್ಮ, ತಲೆ ಮೇಲೆ ಇದೆ ನೋಡು. ಹ್ಞೂ, ಹಾಕ್ಬಿಡು, ಕರ್ಪಡ್ಕೊ. ಹ್ಞೂ, ಕವರ್ ಹಾಕ್ಬಿಡು, ದೂರ ಬಿಸಾಕು.
ಮತ್ತೆ ಇನ್ನೇ ತುಳಿತಿದ್ಯಾ? ಕುಂಕುಮ ಏನು ತಂದಿಲ್ಲ ನಾನು.
ವಿಹಾನ್, ವಿಹಾನ, ತಟ್ಟೆ ತೊಳಿತೀಯ? ಬಾ ಇಲ್ಲಿ. ಹ್ಞೂ,
ಹೇಳ್ತೀನಿ ನಾನು.
ಇಲ್ಲ ಅಂದ್ರೆ ಸುಮ್ಮನೆ ಫೋನ್ ಇಟ್ಕೊ ಹಿಂಗೆ.
ಹಿಂದೆ ಬಾ, ಏನೋ ಒಂದು ನಿಮಿಷ ಕೈ ಬಿಡು. ಇದೇನ ತಂದಿದ್ ಮತ್ತೆ ಕರ್ಚೀಫು ಇದನ್ನ ತಂದಿದ್ದು
ಸುಮ್ಮನೆ ಇರೋ ವಿಹಾನ, ಯಾಕೋ ತಲೆ ತಿಂತೀಯ ವಿಹಾನ್? ಸುಮ್ಮನೆ ಇರೋ ಒಂದು. ಅಲ್ಲೇ ನಿಮ್ಮ ಅಣ್ಣ ಪಕ್ಕದಲ್ಲಿ ಹೋಗಿ ಕುತ್ಕ.
ಮತ್ತೆ ಇದನ್ನ ತಂದಿ ನೀನು
ಹಂಗೆ ಕೈಯಲ್ಲಿ ಇಟ್ಕೊ,
ಹಿಂಗ್
ಬೇಡ ಕೈಯಲ್ಲಿ ಇಟ್ಕೊಪ್ಪ, ಸುಮ್ಮನೆ ಕೈ ಒರೆಸೋದಕ್ಕೆ.
ನೋಡು,
ಬಿಡು ಸ್ವಾಮಿ, ಅದು ಚಾಮಿ ದೇವ್ರದೆಲ್ಲ ಮುಟ್ಟಬಾರ್ದಂಗೆ.
ಇದು ನೋಡ್ತಿದ್ದೀನಿ ನಾನು. ಇದು ಹಾಕು, ಇನ್ನೇನು ಇಲ್ಲ, ಯಾರು ಇದು ಮಾಡೋರೆ,
ಇರ್ಲಿ ಬಿಡು ಸ್ವಾಮಿ,
ತಯಾರ್ಸಲ ಮಾಡೋರೆ. ಇಲ್ಲ ಐತಲ್ಲ ಬೆಂಕಿ ಪಟ್ನ.
ಕೊಡು ಬಟ್ಟೆ ಕೊಡು ಇದು
ನೀನು ಹಿಂಗೆ ಕಟ್ಟಲ್ಲ ನೀನು ಕೈಯಲ್ಲನು.
ಇಲ್ಲಿ ಒಂದು ಬೈಲಿ.
ರುಜು.
ದಾರ ಹಾಕು. ತಗೋ, ಹಂಗೆ ಸುತ್ಕೊಡು. ತಗೋ. ಎಷ್ಟು ಸುತ್ತೈತಿ?
ಅಮ್ಮ, ನಿನ್ ಕೈ ಕಟ್ಟು.
ಐದು ಸುತ್ತ ಹಾಕ್ಬೇಕು.
ಅಮ್ಮ.
ಆಯಿತಾ?
ಅಮ್ಮನ ನೋಡ್ತಾ ಇದ್ದೀನಿ.
ನಾಲ್ಕಾಗಿದೆಯಾ?
ಹಿಂಗೆ ಸುತ್ತ. ಅಮ್ಮ, ಅಮ್ಮ, ಕೈ ಕಟ್ಟು, ಚೆನ್ನಾಗಿರುತ್ತೆ ಅವಾಗ. ಕೈಗೂ ಕಟ್ಟು ಒಂದ್ಸತಿ, ನಂಗೆ ಎಲ್ಲರಿಗೂ ಒಂದ್ಸತಿ ಕಟ್ಟು ಕಟ್ಟು ಕಟ್ಟು. ಓಯ್, ನೋಡು, ಪುಷ್ಪ ಹಿಂಗ್ ಹಾಕಿರ್ತಾರಲ್ಲ.
ನಿಧಾನ ಮಾಕ್ಯಾ.
ಆಗ ತೊಳ್ಕೊಂಡು ಸರಿ ತೊಳ್ಸ್ಕೊಂಡು ಹುಷಾರಾಗಿ.
ಇಲ್ಲೇ ಬಿತ್ತು. ಲೇಟ್ ನನಗೆ ಅಲ್ಲಿ ದೇವಸ್ಥಾನ ಹತ್ರ ಎಲ್ಲಿ ಕ್ಲೋಸ್ ಮಾಡ್ತಾರೆ ಅಂತ.
ಅಮ್ಮ, ಕೈಗೂ ಕಟ್ಟು.
ಏಯ್, ಸುಮ್ಮನೆ ಕುತ್ಕೊಳ.
ಏನಾಗುತ್ತೆ? ಮಮ್ಮಗೂ ಮಮ್ಮ ಮಮ್ಮ ಇದು ಇದಿದು ಗ್ಲಾಸ್ ಮಾಡ್ಕೊಂಡು ಬಿಡು.
ಸಾಮಾನು ಕಟ್ಟಿ ಹೆಚ್ಚು.
ಅಮ್ಮ, ಇದು ನಾನು ಸಂಕ್ರಾಂತಿ ಗಡ್ಡೆ. ಅಮ್ಮ, ಇದು ನಾನು ಸಾಂಬ್ರಾಣಿ ಗಡ್ಡೆ ಹಚ್ತೀನಿ, ಕೆಳಗಡೆ ಬಿದ್ದಿದ್ರಲ್ಲಿ.
ಬಿಸಾಕು ವಿಹನ.
ಇದು ನಾನು ಹಚ್ಚ.
ಕಾಯಿ
ಬಿಸಾಕು.
ಕಾಯಿ.
ಆಮೇಲೆ ಅನ್ಸ್ತೀನಿ ನಾನು ಇದರಲ್ಲಿ.
ಇಲ್ಲ ಒಂದು ಕಾಯಿ ಇಲ್ಲೇ ಇಲ್ಲ ಇಲ್ಲೇ ಹೊಡಿ ಬಾ ಮಗನೇ, ಇಲ್ಲಿ ಕಲ್ಲಿದೆ, ಇಲ್ಲಿ ಹೊಡಿ ಬಾ, ಇಲ್ಲಿ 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 ಮುಂದೆ ಹೊಡಿ ಆಗುತ್ತೆ. ಇಲ್ಲ ಬೇಡ, ಇಲ್ಲಿ ಬಾ, ದೇವ್ರ ಹತ್ರ ಬಂದು ಹೊಡಿ ಬಾ. ಇಲ್ಲಿ ಕೆಳಗೆ ಹೊಡಿ. ಏನಪ್ಪ? ಹಾಂ,
ನಾನು ಅತ್ತೆ ಅನ್ಕೊಂಡಿದ್ದೆ.
ಇಲ್ಲಿ ಬಾ, ಇಲ್ಲಿ ಬಾ, ಇಟ್ಕೋ ಬಾ. ನಮಸ್ಕಾರ ಮಾಡ್ಕೊಂಬಿಡಿ.
ಪ್ರಜ್ವಲ ನನ್ನ ತಲೆಗೆ ಬಂದಿಲ್ಲ ನೀರು.
ಹಾಕು ಹಂಗೆ ತಲೆ ಮೇಲೆ ಅಂತ ಫುಲ್ ಎಲ್ರಿಗೂ ಹಾಕು. ದೇವ್ರಿಗೆ ಹಾಕಿ ಆಮೇಲೆ ಅದನ್ನ ಹಾಕು.
ಎಲ್ಲಿಗಾಕಿದ್ದು ಆಗಲೇ?
ಸ್ವಾಮಿ ನಮ್ಮ ಮಕ್ಕಳಿಗೆಲ್ಲ ಜನಕ ನಮ್ಮ ಮಕ್ಕಳಿಗೆ ಒಳ್ಳೆ
ಆಮೇಲೆ ಅನ್ಸ್ತೀನಿ ನಾನು, ಆಮೇಲೆ ಅನ್ಸ್ತೀನಿ,
ನಮಸ್ಕಾರ ಮಾಡ್ಕೊ.
ಆಮೇಲೆ ಅನ್ಸ್ತೀನಿ. ನಾನು ಸಾಕಾದ್ರೂ ಬಿಡು ನಾನು, ನನ್ನ ಇದು ಎಲ್ಲಿ ಸಾಕಾದ್ರೂ ಬಿಡಿ ನನ್ನ ನಾನು ಅನ್ಸ್ತೀನಿ.
ವಿಹಾನ್, ಇಸ್ಕೋ ಅದನ್ನು.
ಹ್ಞೂ ತಗೋ, ಹ್ಞೂ ನಮಸ್ಕಾರ ಮಾಡ್ಕೊ, ನಮಸ್ಕಾರ ಮಾಡ್ಕೊ. ಹಂಗೆ ಉರ್ಸು, ಉಲ್ಟಲ್ಲಮ್ಮ, ಹಿಂಗೆ ಕರೆಕ್ಟಾಗಿ ತಿರುಗ್ಸು, ಹಿಂಗೆ ತಿರುಗ್ಸು ಹಿಂಗೆ.
ಹಿಂಗ
ಹಾಂ ಹಾಂ, ಓ ಕೊಡು ಅಶೋಕನ್ಗೆ.
ಉಲ್ಟಾ ತಿರ್ಬೇಕಾ?
ಹ್ಞೂ ಇಟ್ಕೋ.
ಸಾಕು ಬಿಡು.
ನಾನು
ಹಾಂ, వాడు కుచ్చుతాడంట. సైడ్ బై ఇక్కడ ఫోన్ ఎత్తుకో, నేను ఫోన్ ఎత్తుకో.
ಅಮ್ಮ ನಾನು ಕೊಟ್ಟಿದ್ದೀನಿ, ಗೊತ್ತಿಲ್ಲ. ನಾನು ಚುಚ್ತೀನಿ ಕೊಡು.
ಅಲ್ಲಿ ನೋಡ್ಕೊಂಡು ಹತ್ಕೊ ಅಲ್ಲಿ.
ತಗೋ ಶಮಿ. ಹಾಂ, ಕೈಯಲ್ಲಿ ತಗೋ ಪ್ರಸಾದ, ಕೈಯಲ್ಲಿ ತಗೋಬೇಕು. ಫ್ರೆಂಡ್ಸ್, ಇವಾಗ ಅಲ್ಲಿಂದ ಪೂಜೆ ಮುಗಿಸ್ಕೊ ಬಂದು ಮನೆಯಲ್ಲಿ ಪಾಯಸ ಮಾಡಿದೆ ದೇವ್ರಿಗೆ ನೈವೇದ್ಯ ಮಾಡೋದಕ್ಕೆ. ಪಾಯಸ ಮಾಡಿಬಿಟ್ಟು ಚಿತ್ರಾನ್ನ ಮಾಡಿದೆ. ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಲೇಟ್ ಆಗೋಯ್ತು ಅಂತ ಹೇಳ್ಬಿಟ್ಟು. ಏನಾಯ್ತಾ ನೋಡಿ, ಅಶೋಕ ರಕ್ಷಿತ್ ಇಬ್ಬರು ಅವರೆಕಾಳು ಹೊಚ್ತಾ ಇದ್ದಾರೆ. ಸರಿ, ನಾನು ಪೊನಕ್ಕೆ ಬೇಡ್ಸೋಸನು. ಫ್ರೆಂಡ್ಸ್, ಇವಾಗ ಕೆಲ್ಸಕ್ಕೆ ಬಂದೆ ನಾನು. ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಹೋಗಬೇಕು. ಮನೆಗೆ ನಮ್ಮ ಫ್ರೆಂಡ್ಸ್ ಬರ್ತಾಯಿದ್ದಾರೆ, ಬೇಗ ಹೋಗಿ ಅಡುಗೆ ಬೇರೆ ಮಾಡಬೇಕು. ಇವಾಗ ಬಂದು ನೋಡಿ, ಇವಾಗ ಟೈಮ್ ಬಂದು ಕರೆಕ್ಟಾಗಿ ಹತ್ತು ಗಂಟೆ ಆಗೋಯ್ತು, ಇವತ್ತು ಲೇಟಾಗೋಯ್ತು. ಬೇಗ ಕೆಲಸ ಮುಗಿಸ್ಕೊಂಡು ಬೇಗ ಹೋಗಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ ನಾನು. ನೋಡು, ಮನೆಗೆ ಸ್ವಲ್ಪ ರೇಷನ್ ಎಲ್ಲ ತೊಗೊಂಡೆ, ಮಶ್ರೂಮ್ ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು. ನಮ್ಮ ಫ್ರೆಂಡ್ ಬಂದಿದ್ದಾರೆ, ನಮ್ಮ ಎಲ್ಲ ಮಕ್ಕಳೆಲ್ಲ. ಬೇಗ ಬೇಗ ಹೋಗಿ ಅಡುಗೆ ಮಾಡಬೇಕು ಇವಾಗ. ನೋಡಿ ಫ್ರೆಂಡ್ಸ್, ಇವಾಗ ಏನೇನು ಅಡುಗೆ ಮಾಡಿದ್ದೀನಿ ಅಂದರೆ ಮಶ್ರೂಮ್ ಪಲಾವ್ ಮಾಡಿದ್ದೀನಿ, ಅವರೆಕಾಳು ಟೊಮೊಟೊ ಹಾಕಿ ಟೊಮೊಟೊ ಗೊಜ್ಜು ಥರ ಮಾಡಿದ್ದೀನಿ, ವೈಟ್ ರೈಸ್, ಪನ್ನೀರ್ ಗ್ರೇವಿ ಮಾಡಿದ್ದೀನಿ, ಮೊಸರು ಬಜ್ಜಿ, ರಸಮ್.
ಬಿಚ್ಕೊಳ್ತೀನಿ.
ಇದು ಇವತ್ತಿನ ಸ್ಪೆಷಲ್ ರೆಸಿಪಿ.
ಅಮ್ಮ, ಆಚೆ ಬಾ, ನಾನು ವಿಡಿಯೋ ಮಾಡ್ಸಲ್ಲ.